Shivanna,
ಸ್ವಲ್ಪ ಹಿಂದೆ ಬಂದ್ಬಿಡಿ ಬ್ರೋ, ಒಂಚೂರು ಹಿಂದೆ.
ಆಂಜನೇಯ ಆಗ್ಲಿ ಹನುಮಂತ ಆಗ್ಲಿ ನಿಮ್ಗೆ ಹೊಸದಲ್ಲ. ಈಗ ವಜ್ರಕಾಯ ಬಜರಂಗಿ ಇದೆಲ್ಲ ನೋಡಿದ್ವಿ. ಬಟ್ ಹೇಗೇನೆ hanuman ಇದೆ ಒಂಥರ.
I think ನಮಗೂ ಆಂಜನೇಯ ಸ್ವಾಮಿಗೆ ಒಂದು ಅವಿನಾಭಾವ ಸಂಬಂಧ ಆ್ಯಕ್ಚುಲಿ. ಬಜರಂಗಿ ಮುತ್ತಣ್ಣ ಇಂದ ಅಪ್ಪ, ನಮ್ಮ ಅಪ್ಪ ತಂದೆಯವ್ರ ಹೆಸರು ಮುತ್ತರಾಜ್, ಮುತ್ತತ್ರಾಯ ಅಂತಾರೆ. ಯಾಕಂದರೆ ಆ ಸೀತಮ್ಮನ ಕತೆ ಇದೆ. ಆ ಸೀತಮ್ಮ ಒಂದ್ಸತಿ ರಿಂಗ್ ಬಿಸಾಕ್ಬಿಟ್ಟ ತಕ್ಷಣ ಅವರು ಸ್ಯಾಡ್ ಆಗಿದ್ದಾಗ ಹನುಮಂತು ಹೊರಗಡೆ ಹೋಗಿ ಅವ್ರ ಕಣ್ಣಿಗೆ ಕಾಣುತ್ತೆ. ಅವ್ರ ಕಣ್ಣು ಕೊಂದಾಗ ಅದೇ ಇವರೊಬ್ಬರಿಗೆ ಕಾಣೋದು. ಯಾಕಂದ್ರೆ ರಾಮನ್ ಭಕ್ತ ಅಲ್ವಾ, ಅದಕ್ಕೆ ಮುತ್ತರಾಜು ಅಂತ. ಸೊ ನಮಗೆ ಅಪ್ಪಾಜಿ ಹೆಸರು ಮುತ್ತರಾಜು. ಎಲ್ಲೋ ಒಂದು ಕಡೆ ಈ ಹನುಮಾನ್ ಈ ಕನೆಕ್ಟಿವಿಟಿ ತುಂಬಾ ಇದೆ. ಆಮೇಲೆ ನನಗೆ ಬಜರಂಗಿ 1 ಆಗಲಿ, ಬಜರಂಗಿ 2 ಆಗಲಿ, ವಜ್ರಕಾಯ ಆಗಲಿ, ಆಲ್ಮೋಸ್ಟ್ ನನಗೆ ಮುತ್ತಣ್ಣ ಆ ಒಂದು ಟೋಟ್ಲಿ ಏನು ನಮ್ಮ ಆಂಜನೇಯ ಸ್ವಾಮಿ ಅದಕ್ಕೊಂದು ಒಳ್ಳೆ ಸಂಬಂಧ ಇದೆ. ಆಮೇಲೆ ಈ ಟ್ರೈಲರ್ ನಾನು ಮುಂಚೆ ನೋಡಿದ್ದೆ, ಪ್ರಶಾಂತ್ ವರ್ಮ ಅವ್ರು ಬಂದು ತೋರಿಸಿದ್ರು. ತುಂಬಾ ಚೆನ್ನಾಗಿತ್ತು ಹೇಳಿದ್ರೆ ತುಂಬ ಪ್ರಾಮಿಸಿಂಗ್ ಆಗಿದೆ. ಬಟ್ ಓವರ್ ಆಲ್ ಪಿಕ್ಚರ್ ನೋಡ್ಬೇಕಾದ್ರೆ ಹೆಂಗಿರುತ್ತೆ ಅಂತ ಒಂದು, ಬಟ್ ಆಮೇಲೆ ಲೇಟರ್ ಆನ್ ಈ ಪಿಕ್ಚರ್ಗೆ ಒಂದು ಒಳ್ಳೆ ವೈಬ್ ಇತ್ತು. ಎಲ್ಲ ಕಡೆ ಟ್ರೈಲರ್ ಆಗಿರ್ಬೋದು, everything was so good. But ಇವತ್ತು ಸಿನಿಮಾ ನೋಡಿದ ಮೇಲೆ I think ನಾನು ನನ್ನ ಚಿಕ್ಕ ಚೈಲ್ಡ್ಹುಡ್ ಡೇಸ್ ಹೊಂಟೋದೆ. ಕಾಮಿಕೆಲ್ಲ ಓದ್ಬೇಕಾದ್ರೆ ನಾನು ಹೆಂಗೆ ರಿಲೇಟ್ ಮಾಡ್ಕೋತೀವೋ, ನಮಗೊಂದು ಸೂಪರ್ ಹೀರೋ ಟಾರ್ಜನ್ ಆಗಿರ್ಬೋದು, ಫ್ಯಾಂಟಮ್ ಆಗಿರ್ಬೋದು, ಇಲ್ಲ ಬ್ಯಾಟ್ಮ್ಯಾನ್ ಆಗಿರ್ಬೋದು, ಯಾರೇ ಆಗಿದ್ರು ಆ ಸೂಪರ್ ಹೀರೋ ಅನ್ನೋ ಕ್ವಾಲಿಟಿ ನಮ್ಗೆ ಇನ್ನೂ ಎಷ್ಟೇ ಏಜ್ ಆಗಲಿ, ಬಟ್ ಒಳಗಡೆ ಒಂದು ಚೈಲ್ಡ್ಹುಡ್ ಒಂದು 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 ಇದು ಇದ್ದೇ ಇರುತ್ತೆ, ಆ ಒಂದು ಭಾವನೆ ಇರುತ್ತೆ, ಆ feeling I was able to relate today. Entire film ನೋಡ್ಬೇಕಾದ್ರೆ I was enjoying. ಯೂಶ್ವಲಾಗಿ ಏನಂತ ನಾವು ಒಂದು ಸ್ಟಾರಾಗಿ ಬಂದು ನೋಡಲ್ಲ, ಒಬ್ಬ ಅಭಿಮಾನಿಯಾಗಿ ಬಂದು ನೋಡಿದೆ, ಒಬ್ಬ ಫ್ಯಾನಾಗಿ ಬಂದು ಒಬ್ಬ ಅಭಿಮಾನಿಯಾಗಿ ಬಂದು ನೋಡಿದಾಗ ಏನಂತ we can enjoy the film. ನಾನು ಒಬ್ಬ ಫಿಲ್ಮ್ ಇಂಡಸ್ಟ್ರೀಲಿ ಇದ್ದೀನಿ ಅಂತ ಪಳಗಿರೋನು ಅಂತ ಬಂದು ನೋಡ್ಬಿಟ್ರೆ ಎಂಜಾಯ್ ಮಾಡೋಕ್ಕಾಗಲ್ಲ. ಬಟ್ ನಾನು ಒಂದು ಸಿನಿಮಾ ನೋಡ್ತಾ ಇದ್ದೀನಿ, ಒಬ್ಬರು ಸಿನಿಮಾ ನೋಡ್ತಾ ಇದ್ದೀನಿ ಅಂತ ಬಂದಾಗ ಒಂದು ಒಳ್ಳೆ ಓಪನ್ ಹಾರ್ಟೆಡ್ ಆಗಿ ಬಂದು ನೋಡಬೇಕು. ಬಟ್ ಇವತ್ತು ನೋಡಿದಾಗ ನನಗೆ I think I was immensely ಖುಷಿ. ಲಾಸ್ಟ್ ಒಂದು 30 ಮಿನಿಟ್ಸ್ ಅಂತೂ ನನಗೆ ಎಷ್ಟೋ ಗೂಸ್ ಬಂಪ್ ಮೂಮೆಂಟ್ಸ್ ಇದೆ. ಆ್ಯಂಡ್ ನಮ್ಮ ತೇಜ್ ಅವ್ರ performance amazing it was, and so casual, very fluent, very simple. ಎಲ್ಲೂ ಅಂತ ಏನಂತೆ ಸೂಪರ್ ಹೀರೋ ಅಂದ ತಕ್ಷಣ ಅವನು ಸೂಪರ್ ಆಗ್ತು. ಯಾವ ಜಾಗದಲ್ಲಿ ಎಷ್ಟು ಎಲಿವೇಶನ್ ಬೇಕೋ ಅಷ್ಟು ಚೆನ್ನಾಗೇ ಡೈರೆಕ್ಟರ್ ಹ್ಯಾಂಡಲ್ ಮಾಡಿದ್ದಾನೆ. And even he has given his 100%. ಆಮೇಲೆ ಹೀರೋಯಿನ್ ಅಮೃತ ಅಂತ, she is from Karnataka, ನಮ್ಮ ಕನ್ನಡದ ಹುಡುಗಿ. ಅವರು ಅಷ್ಟೇ ಅದ್ಭುತವಾಗಿ ಮಾಡಿದ್ದಾರೆ ಥ್ರೂ ಔಟ್ the film. ಆ ಒಂದು ಸಟ್ಲಿಟಿ ಎಲ್ಲ ಓವರ್ ಆಲ್ ಎಲ್ಲರೂ, ಇವನ್ ವಿಲನ್ ಇರ್ಬೋದು, ಇಲ್ಲ ಊರ್ಲಿ ಆ ಒಂದು ಪಾಳೆಗಾರನ ಕ್ಯಾರೆಕ್ಟರ್ ಬರುತ್ತೆ, ಆ ಒಬ್ಬನ ಕ್ಯಾರೆಕ್ಟರ್ ಅಷ್ಟೇ ಬಹಳ ಅದ್ಭುತವಾಗಿ. ಆಮೇಲೆ ಶರತ್ ಕುಮಾರ್ ಅವ್ರ ಡಾಟ್ರು ವರಲಕ್ಷ್ಮಿ ಅವರು ಅಷ್ಟೇ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ವರಲಕ್ಷ್ಮಿ ಸರ್.
ನಾನು ನೋಡಿದಾಗ ತವರಿಗೆ ಬಾ ತಂಗಿ ಜ್ಞಾಪಕ ಬಂತು. ಇದ್ರಲ್ಲಿ ಉಲ್ಟಾ ಅವ್ರ ಅಕ್ಕ ಅಕ್ಕ ತಮ್ಮ ಎಲ್ಲ ಸಂಬಂಧನೂ ನಾನು ನೋಡಿದೆ. ಬಜರಂಗಿ ನೋಡಿದೆ, ತವರಿಗೆ ಬಾ ತಂಗಿ ನೋಡಿದೆ. ಆ್ಯಂಡ್ ಏನಂತೀವಿ ಒಂದು So super hero ಆ ಒಂದು ಕ್ವಾಲಿಟಿ, ಎವ್ರಿಥಿಂಗ್ ಮಿಕ್ಸ್ಡ್. ಯಾಕಂದ್ರೆ ತುಂಬ ಕಷ್ಟ ಈಗಿನ ಜನ್ರೇಷನ್ಲಿ ಈ ರೀತಿ ಒಂದು ಈ ಬ್ಲೆಂಡಿಂಗ್ ಆಫ್ ಸಬ್ಜೆಕ್ಟ್ಸ್ ಇದೆಲ್ಲ ಭಾಳ ಕಷ್ಟ. And totally it was fantastic. ಆಮೇಲೆ the way they have given for 2025 Jai Hanuman, even that will be a blockbuster. ಇವತ್ತು ಇದು ಬ್ಲಾಕ್ ಬಸ್ಟರ್ ಆಗಿದೆ. I wish Tej all the best and God bless him.
Sir, thank you sir, thank you, thank you Shivanna.
And Amrutha ಅವ್ರು, ನಿಮಗೂ ಅಷ್ಟೇ all the best and entire team of Hanuman.